Hi friends, welcome to our channel Agri Farming 3.0. ನೋಡ್ಬೋದಿತ್ತು, ಈಗಾಗಲೇ ಎಷ್ಟೊಂದು ವೀಡಿಯೋ ಹಾಕಿದ್ದೀನಿ. ಡ್ರ್ಯಾಗನ್ ಫ್ರೂಟ್ದಿದು ಬ್ಲೋಸಮ್ ಆಗೋದು ಮತ್ತು ಎಲ್ಲ ಹಾಕಿದ್ದೀನಿ. ಇಲ್ಲೇನು ನೋಡ್ತಾ ಇರಲ್ಲ, ಎಷ್ಟೊಂದು ಕಾಯಿಗಳು ಎಲ್ಲ ಬಂದವೆ ಡ್ರ್ಯಾಗನ್ ಫ್ರೂಟಲ್ಲಿ ನೋಡ್ಬೋದು. ಈ ಹೂವುಗಳು ಇನ್ನೂ ಆಯ್ತಾನವೆ. ಈ ಆಗಿರೋ ಹೂವದಲ್ಲಿ ಪಾಲಿನೇಷನ್ಗೆ ಒಂದು ಜೇನು ಪೆಟ್ಟಿಗೆ ಅಲ್ಲಿ ಮಡಗಿದ್ದೀನಲ್ಲ, ಅದರೊಳಗಿರೋ ಜೇನುಗಳು ನೋಡಿ. ಪಾಲಿನೇಷನ್ಗೆ ಎಷ್ಟು ಇಂಪಾರ್ಟೆಂಟು ಅಂದರೆ ನೋಡ್ಬೋದು ನೀವು. ಇಲ್ಲೇ ಒಂದು 20-25 ಜೇನುಹುಳುಗಳಿವೆ ನೋಡಿ, ಇದ್ರೊಳಗೂ ಅವೆ. ಬನ್ನಿ, ಎಲ್ಲದ್ರೊಳಗೂ ಹಂಗೆ ಇರ್ತವೆ, ತೋರಿಸ್ತೀನಿ ನೋಡಿ. ಎಷ್ಟೊಂದು ಹೂವುಗಳು ಹೊಡೆದವೆ ನೋಡಿ, ಇವೆಲ್ಲ ಕಾಯಿಗಳು ಅಲೆ. ಇಲ್ಲಿ ನೋಡ್ಬೋದು ನೀವು. ಪಾಲಿನೇಷನ್ಗೆ ಒಳ್ಳೆ ತುಂಬ ಇಂಪಾರ್ಟೆಂಟು. ನೋಡಿ ಯಾವ ರೀತಿ ಪಾಲಿನೇಷನ್ ಇಂಪಾರ್ಟೆಂಟು ಅಂತ. ನೋಡಿ, ಇದೇ ಗೂಡಲ್ಲಿರೋ ಜೇನುಹುಳುಗಳು. Thank you for watching, friend.